ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಆ, ನಮಸ್ಕಾರ ರೈತ ಬಾಂಧವರೇ. ಕಲಬುರಗಿ ಜಿಲ್ಲೆಯ ಸೇಡಂ ಮತ್ತು ಚಿಂಚೋಳಿ ಹಾಗೂ ಚಿತ್ತಾಪುರ ತಾಲೂಕಿನಲ್ಲಿ ಏನಪ್ಪಾ ಅಂತಂದ್ರೆ ಸಾಕಷ್ಟು ರೈತರು ತೊಗರಿ ಬೆಳೆಯನ್ನ ಬೆಳೀತಾ ಇದ್ದೀರಿ. ಆ, ಕಳೆದ ಸುಮಾರು ಹದಿನೈದು ದಿನಗಳಲ್ಲಿ ಏನಪ್ಪಾ ಅಂತಂದ್ರೆ ಅತಿಯಾದ ಹೆಚ್ಚಿನ ಮಳೆಯಿಂದಾಗಿ ತೊಗರಿಯಲ್ಲಿ ಅಲ್ಲಲ್ಲಿ ಗಿಡಗಳು ಏನಪ್ಪಾ ಅಂತಂದ್ರೆ ಆ ಕೆಲವೊಂದು ನೆಟೆ ಹೋಗ್ತಾ ಇರೋದನ್ನ ನೀವು ಕಾಣ್ಕೊಳ್ತಾ ಇದ್ದೀರಾ. ಇದರಲ್ಲಿ ಮುಖ್ಯವಾಗಿ ಕಾಂಡ ಮಚ್ಚೆ ರೋಗ ಅಂದ್ರೆ ಫೈಟೋಪ್ತೋರಾ ಕಾಂಡ ಮಚ್ಚೆ ರೋಗ ಅನ್ನುವಂಥದ್ದು ಈ ಕಾಂಡದ ಮೇಲೆ ಈ ರೀತಿಯಾದ ಲಕ್ಷಣಗಳೇನಪ್ಪಾ ಅಂತಂದ್ರೆ ಕಂಡು ಬರ್ತಾ ಇರ್ತವೆ. ಕಂದು ಬಣ್ಣದ ಮಚ್ಚೆಗಳು ಕಾಂಡದ ಮೇಲೆ ಕಂಡು ಬಂದು ಅಂತಂದ್ರೆ ಇದರಲ್ಲಿ ಮುಂದೆ ಗಿಡದ ಕಾಂಡ ಸುಕ್ಕು ಕಟ್ಟಿ ಈ ರೀತಿಯಾಗಿ ಮುರಿದು ಹೋಗ್ತದೆ. ಸೊ ಈ ರೋಗದಿಂದ ಗಿಡಗಳು ನೆಟೆ ಹೋಗೋದನ್ನಾಗ್ಲಿ ಅಥವಾ ಸಾಯೋದನ್ನಾಗ್ಲಿ ತಡೆ ಹಿಡಲಿಕ್ಕೆ ಪ್ರತಿ ಲೀಟರ್ ನೀರಿಗೆ ಮೂರು ಗ್ರಾಮದಂತೆ ಏನಪ್ಪಾ ಅಂತಂದ್ರೆ ಮೆಟ್ಲಾಕ್ಸಿಲ್ ಶಿಲೀಂಧ್ರ ಶಿಲೀಂಧ್ರನಾಶಕವನ್ನ ಆ, ಬೆರೆಸಿ ಏನಪ್ಪಾ ಅಂತಂದ್ರೆ ಗಿಡಗಳಿಗೆ ಕುತ್ತಿಗೆ ಭಾಗದಿಂದ ಗಿಡದ ಮೇಲ್ಭಾಗದವರೆಗೆ ಏನಪ್ಪಾ ಅಂತಂದ್ರೆ ಸರಿಯಾಗಿ ತೊಯ್ಯುವಾಗಿ ಏನಪ್ಪಾ ಅಂತಂದ್ರೆ ಸಿಂಪಡಣೆ ಮಾಡಬೇಕು. ಮಾರ್ಕೆಟ್ ಅಲ್ಲಿ ಮೆಟ್ಲಾಕ್ಸಿಲ್ ಅನ್ನುವಂತ ಶಿಲೀಂಧ್ರನಾಶಕನು ಸಿಗ್ತದೆ, ಅಥವಾ ಮೆಟ್ಲಾಕ್ಸಿಲ್ ಮತ್ತು ಮ್ಯಾಂಕೋಸೆಬ್ ಎರಡೂ ಸಂಯುಕ್ತ ಹೊಂದಿರುವಂತಹ ಶಿಲೀಂಧ್ರನಾಶಕನು ಸಿಗ್ತದೆ.